ನೀವೇನ ಕಾಲ ಮ್ಯಾಲ ತಲಿ ತೆಳಗ್ ಮಾಡ್ರನು ಅದೇನ ಉಚ್ಚಿ ಬರುದಿಲ್ರಿ, ಕುರುಪಿಲೆ ಟಾರ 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 ಹರಿದು ಬರ್ತೈತ್ರಿ. ಇಲ್ಲಿ ನೋಡ್ಲಿ ಹೆಂಗ ಕರೆಕ್ಟ್ ಔಟ್ ಆತ. ಆ ಚೀಲ ಕಮ್ಸೆ ಕಮ್ ಒಂದ್ ಎರಡು ವರ್ಷ ಉಪಯೋಗ ಮಾಡ್ಬೇಕ್ರಿ. ಇಲ್ಲ ಹಾಸಕ ಆಗಲಿ, ಇಂದ ತಟ್ಟು ಹೊಲ್ಯಾಕ ಆಗಲಿ, ಇಂದ ತೆನಿ ತುಂಬಿ ಕಾಳು ಒಡಸಾಕ ಆಗಲಿ ನಮಗೆ ಬೇಕಾಗ್ತತ್ರಿ. ನಾವೇನು ಮಾಡ್ತೇವೆ, ಅವಸರದಾಗ ಎಲ್ಲಿ ಸಿಕ್ಕಲ್ಲ ಕೊರಿತೇವು, ಅದು ಉಚ್ಚುದಿಲ್ಲ, ಕುರುಪಿದೊಂದು ಹರಿತೇವು, ಕಡಿತೇವು, ಏನರ ಹರಿದು ಬಿಡ್ತೇವ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಫಸ್ಟ್ ಕ್ಲಾಸ್ ಐತ್ರಿ, ಇಂಟ್ರೆಸ್ಟೆಡ್ ವಿಡಿಯೋ ಐತಿ. ಇದುವರೆಗೆ ಯಾರು ತಂದಿಲ್ಲ, ಇನ್ನು ಮುಂದೆ ಯಾರೂ ತರುದಿಲ್ಲ. ಕರೆಕ್ಟಾಗಿ ನೆನಪು ಬಂದೈತಿ ನನಗೆ, ನಮ್ಮ ರೈತ ಬಾಂಧವರಿಗೆ ಇದನ್ನ ಯಾಕೆ ಹೇಳಿಕೊಡಬಾರ್ದಂತ. ಈ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ಫಸ್ಟ್ ಕ್ಲಾಸ್ ಐಡಿಯಾ ಬರ್ತೈತಿ ನಿಮಗೂ, ಯಾವಾಗ ಆ ತ್ರಾಸು ಬರುದಿಲ್ರಿ. ಏನಂತಂದ್ರ ರಸಗೊಬ್ಬರಗಳ ಚೀಲ ಹೆಂಗ ಉಚ್ಚಬೇಕು, ಅದನ್ನ ಯಾಕಡೆ ಹರ್ಕೋಬೇಕು. ನಮ್ಮ ಚೀಲ ಕಮ್ಸೆ ಕಮ್ ಒಂದು ಎರಡು ವರ್ಷ ಯೂಸ್ಗೆ ಬರ್ಬೇಕ್ರ. ಸುಮ್ಮ ಎತ್ತ ಸಿಕ್ಕತ್ತ ಹರಿದ ಉಚ್ಚಾಕ ಬರಲ್ಲ, ಎಲ್ಲಿ ಸಿಕ್ಕಲ್ಲೇ ಕೊರದ ಚೀಲ ನಾವು ಹಾಳು ಮಾಡ್ಕೋಕಿತ್ತ ಕಮ್ಸೆ ಕಮ್ ಒಂದು ಖಾಲಿ ಚೀಲ ಹತ್ತ ಇಪ್ಪತ್ತು ರೂಪಾಯಿ ತಗೋತಾರೆ. ನಾವ್ ಏನ್ ಮಾಡ್ತಾವು, ಅವಸರದಾಗ ಕುರುಪಿಲೆ ಕೊರಿತೇವು, ಚಾಕುಲ ಕೊರಿತೇವು, ಕಲ್ಲು ಕೊರಿತೇವು, ರೇಜರ್ ಪಾಣಲ ಕೊರಿತೇವು, ಆದ್ರ ಅದ ಉಚ್ಚದುಲ್ರಿ. ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ, ಇದ್ರ ನಿಮ್ಮ ಅನುಭವಗೂ ಭಾಳ ಆಗೈತಿ. ಚೀಲ ಉಚ್ಚಬೇಕಾದ್ರೆ ಅದಕ್ಕೂ ಒಂದು ಐಡಿಯಾ ಐತ್ರಿ. ಫಸ್ಟ್ ಕ್ಲಾಸ್ ಆರಾಮ್ ಸೇರಿ ಏನು ದಣು ಇಲ್ದ ತ್ರಾಸ ಇಲ್ದ ಉಚ್ಚಬಹುದ್ರಿ. ಅದನ್ನ ಎಕ್ಕಡಿಂದ ಉಚ್ಕೋಬೇಕು, ಮತ್ತು ಹೆಂಗೆ ಉಚ್ಚಿರ ಹೆಂಗೆ ಆಗತೈತಿ, ಹೆಂಗೆ ಕೊರಿಬೇಕು, ಮತ್ತು ನಮ್ಮ ಚೀಲ ಚಂದಂಗೆ ನಾವು ಉಪಯೋಗ ಮಾಡಬೇಕು. ಒಮ್ಮೆ ನಾವು ರಸಗೊಬ್ಬರ ಯೂರಿಯಾ ಆಗಲಿ, ಡಿ ಎ ಪಿ ಆಗಲಿ, ಯಾವ ಗೊಬ್ಬರ ನಮ್ಮ ಹೊಲಕ್ಕೆ ತಂದಾಗ ಆ ಚೀಲ ಕಮ್ಸೆ ಕಮ್ ಒಂದು ಎರಡು ವರ್ಷ ಉಪಯೋಗ ಮಾಡ್ಬೇಕ್ರಿ. ಇಲ್ಲ ಹಾಸಕ ಆಗಲಿ, ಇಂದ ತಟ್ಟು ಹೊಲ್ಯಾಕ ಆಗಲಿ, ಇಂದ ತೆನಿ ತುಂಬಿ ಕಾಳು ಒಡಸಾಕ ಆಗಲಿ ನಮಗೆ ಬೇಕಾಗ್ತೈತ್ರಿ. ನಾವೇನು ಮಾಡ್ತೇವೆ, ಅವಸರದಾಗ ಎಲ್ಲಿ ಸಿಕ್ಕಲ್ಲ ಕೊರಿತೇವು, ಅದು ಉಚ್ಚುದಿಲ್ಲ, ಕುರುಪಿದೊಂದು ಹರಿತೇವು, ಕಡಿತೇವು, ಏನರ ಹರಿದು ಬಿಡ್ತೇವ್ರಿ. ಅದಕ್ಕೆ ಇದ್ರ ಬಗ್ಗೆ ನನಗೆ ಜ್ಞಾಪಕ ಬಂದಿತ್ತು, ನಮ್ಮ ರೈತ ಬಾಂಧವ್ರು ಯಾಕೆ ಇದನ್ನ ಹೇಳಬಾರ್ದು. ಎಲ್ಲರೂ ನೀವು ಚೀಲ ಉಚ್ತೀರಿ, ಗೊಬ್ಬರ ಹಾಕ್ತೀರಿ, ಎಲ್ಲ ಓಕೆ, ಆದ್ರೆ ಒಬ್ಬೊಬ್ರಿಗೆ ಇದ್ರ ಬಗ್ಗೆ ಅಷ್ಟ ಗೊತ್ತಿಲ್ರಿ ಚೀಲ ಹೆಂಗೆ ಉಚ್ಚಬೇಕು ಅನ್ನೋ. ಒಬ್ಬೊಬ್ರಿಗೆ ಯಾಕ್ರಿ, ನನಗೂ ಅದ, ನಾನು ಎಷ್ಟೋ ಸಲ ಚೀಲ ಹರಿದುನು ಕಡ್ದುನು ಎಲ್ಲ ನಾಶ ಮಾಡೀನ್ರಿ. ಯಾಕೆ ಅದನ್ನ ನಾಶ ಮಾಡೋದ, ಕರೆಕ್ಟಾಗಿ ನಾವು ಉಚ್ಕೊಂಡಿವಿ ಅಂದ್ರೆ ಚೀಲ ಎದಕ್ಕಾರ ಉಪಯೋಗ ಬರ್ತೈತ್ರಿ. ಅದ ಇನ್ನೊಂದು ನಾವು ಏನ ಕಾಳು ತೊಗೊಂಡ್ ಹೋಗ್ಲಿ, ಇಂದ ಬೀಸಾನ ತೊಗೊಂಡ್ ಹೋಗ್ಲಿ, ಅದಕ್ಕಾರ ಬೇಕಾಗ್ತೈತಿಲ್ರಿ. ತೋರಿಸ್ಬೇಕಂತ ಐಡಿಯಾ ಬಂದೈತಿ, ಇದನ್ನ ತೋರಿಸ್ತು ಫಸ್ಟ್ ಕ್ಲಾಸ್ ನೀವು ನೋಡ್ಕೋರಿ. ಇದನ್ನ ಹೆಂಗೆ ಉಚ್ಚಬೇಕು, ಹೆಂಗೆ ಸರಿಯಾಗಿ ಉಚ್ಚಬೇಕು, ಏನು ಎಡಗಡೆ ಉಚ್ಚಬೇಕು, ಏನು ಬಲಗಡೆ ಉಚ್ಚಬೇಕು ಅನ್ನೋದು ನಿಮಗೆ ವಿಡಿಯೋದಾಗ ತೋರಿಸ್ತೇನ್ರಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇರಿ, ಮಾಡ್ಕೊಂಡವ್ರಂತೂ ಓಕೆ, ಮಾಡ್ಕೊಲ್ದವ್ರು ಮಾಡ್ಕೊಂಡು ನಾನು ವಿಡಿಯೋ ನೋಡ್ರಿ, ಪವರ್ಫುಲ್ ವಿಡಿಯೋ ತರ್ತಾ ಇರ್ತೇನೆ ರೀ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ಈಗ ತೋರ್ಸೋದು ಕರೆಕ್ಟಾಗಿ ನೋಡ್ರಿ, ನಮ್ಮ ಕೈಯಾಗ ಯಾವಾಗಲೂ ಕುರಿಪೆ ಇರ್ತಾವ್ರಿ. ಇಲ್ಲಂದ್ರೆ ಚಾಕು ಇದ್ರೆ ಇತ್ತು, ಇಲ್ಲಿಕ ರೇಜರ್ ಪಾನ ಆಗಲಿ ಇಲ್ಲ ಕಾಜ ಆಗಲಿ ತೊಗೊಂಡು ಕೊರಿತೇವೆ ನಾವು. ಯಾವಾಗಲೂ ನಮ್ಮ ಕೈಯಾಗ ಕುರಿಪಿ ಇರ್ತಾವು, ಕುರಿಪಿಲೇನ ನಾವು ಕೊರಿತೇವ್ರಿ. ಈಗ ಯಾಕಡೆ ಕೊರಿಬೇಕು ಯಾಕಡೆ ಕೊರಿಬಾರ್ದು ಅನ್ನೋದು ನಿಮಗೆ ಹೇಳ್ತೇನ್ರಿ ನಾನು. ಇಲ್ಲಿ ನೋಡ್ರಿ ರೈತ ಬಂದವ್ರೆ, ಏನ ಬರ್ದದ್ದು ಐತ್ರಲ್ಲ ಇದ, ಇದಕ್ಕೆ ಉಲ್ಟಾ ಕಟ್ ಮಾಡಬಾರ್ದ್ರಿ. ಇದಕ್ಕೆ ಜರ ನಾವು ಬರ್ದದ್ದಕ್ಕೆ ಉಲ್ಟಾ ಜರ ಇದನ್ನ ಕಟ್ ಮಾಡ್ಕೊಂಡು ಉಚ್ಚಾಕ್ ಹೋದ್ರ ನೀವೇನ ಕಾಲ ಮ್ಯಾಲ ತಲಿ ತೆಳಗ್ ಮಾಡ್ರನು ಅದೇ ನಾವು ಉಚ್ಚಿ ಬರುದಿಲ್ರಿ, ಕುರುಪಿಲೆ ಟಾರ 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 ಹರಿದು ಬರ್ತೈತ್ರಿ. ಅದಕ್ಕ ಈಗಾರ ಹೇಳ್ತು ಇನ್ನೊಮ್ಮೆ ಯಾರು ಹೇಳ್ತೇನ್ರಿ, ಕರೆಕ್ಟಾಗಿ ಕೇಳ್ಕೋರಿ. ನಾವ್ ಇದನ್ನ ಕೊರದು ಉಚ್ಚಬೇಕಾರ ಏನ್ ಹಿಂಗ ಬರ್ಕೋತ ಹೋಗ್ಯಾರಲ್ಲ, ಇವತ್ತ ಜೈ ಕಿಸಾನ್ ಅಂತ ಬರ್ತಾರೆ, ಜೈ ಕಿಸಾನ್ ಅಂತ ಅನ್ಕೋತೇನೆ ಈ ಕಡೆ ಹೋತವಲ್ಲ, ಹಿಂಗ ಇಲ್ಲಿ ಕೊರ್ಕೊಂಡ ಈ ಕಡೆ ಉಚ್ಕೋತ ಹೋಗ್ಬೇಕ್ರಿ. ಇಲ್ಲಂದ್ರ ನಾವು ಉಲ್ಟಾ ಜರ ಇಲ್ಲಿ ಕೊರದಿವು, ಅಕ್ಸರಿಗೆ ಉಲ್ಟಾ ಜರ ನಾವು ಕೊರದಿವು ಅಂದ್ರ ಇದು ಒಟ್ಟ ಉಚ್ಚುದಿಲ್ರಿ, ಗಂಟು ಬೀಳಾಕ್ ಚಾಲು ಮಾಡ್ತತಿ, ಭಾಳ ತ್ರಾಸ ಆಗ್ತತಿ, ಮತ್ ನಾವು ಚೀಲ ಎಲ್ಲ ಹಾಳು ಮಾಡ್ಕೋತವ್ರಿ. ಅದಕ್ಕಾಗಿ ಇದನ್ನ ತೋರಿಸ್ಬೇಕಾಗಿತ್ರಿ, ತೋರಿಸ್ತೇನೆ ನಿಮಗೀಗ. ಇಲ್ಲಿ ನೋಡ್ರಿ ನಾ ಹೆಂಗ್ ಉಸ್ತನು ಕರೆಕ್ಟಾಗಿ ನೋಡ್ಕೊಡ್ರಿ, ಲೈವ್ ತೋರಿಸ್ತೇನೆ ನಿಮ್ಗೆ. ನಾ ಕುರಿಪಿಲೆ ಒಂದ ಗಜ್ಜಿಗೆ ಹರಿಬೇಕ್ರ, ಇದು ಒಂದ ಗಜ್ಜಿಗೆ ಜರ ಹರಿತಂದ್ರ ಈ ಕಡೆಯಿಂದ ಬರದ ಕಡೆದು ಹರ್ಕೊಂಡಿವಿ ಅಂದ್ರ ಈಗ ಹೆಂಗ್ ಉಸ್ತತಿ ನೀವು ನೋಡ್ಕೊಡ್ರಿ. ಕ್ಲೀರಾಗಿ ನಾವು ಉಚ್ಕೋತ ಹೋಗ್ಬೋದ್ರಿ ಇದ. ಇದನ್ನ ಮತ್ ನಾವು ಉಲ್ಟಾ ಪಲ್ಟಿ ಕೊರ್ಕೊಂಡಿವಿ ಅಂದ್ರ ಸರಿಯಾಗಿ ಉಚ್ಚುದಿಲ್ಲ. ಇದನ್ನ ಕೊರ್ಕೋಬೇಕಾದ್ರೆ ಇದು ನೋಡ್ರಲ್ಲ, ಈ ರೀತಿ ಇಟ್ಟು ಕೇಸಿಂದ ಫಸ್ಟ್ ಕ್ಲಾಸ್ ಹಿಡ್ದ ಕೊರ್ಕೊಂಡ್ರ ಮಸ್ತ್ ಪಕ್ಕಿ ಬರ್ತೈತ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಎಲ್ಲ ಕ್ಲೀರಾಗಿ ಬರ್ತಾವ್ರಿ. ಆಯ್ತ್ರಿ ರೈತ ಬಂದವ್ರೆ, ಈ ರೀತಿ ಜರ ಮಾಡ್ಕೊಂಡ್ರೆ ನಾವು ಸರಿಯಾಗಿ ಪಿಶಿ ಉಳಿಸ್ಕೋಬಹುದ್ರಿ. ಮತ್ ಇನ್ನೊಂದ್ರಿ, ಅಚಾನಕ್ ಅವರು ಶಿಲಾಯಿ ಹಾಕೋ ಹೊತ್ನ್ಯಾಗ ಒಮ್ಮೆ ಉಲ್ಟಾನು ಇಟ್ಟಿರ್ತಾರ್ರಿ, ಒಮ್ಮೆ ಉಲ್ಟಾ ಇಟ್ಟು ಸಿಲಾಯಿ ಮಾಡ್ತಿರ್ತಾರೋ, ಅವಾಗ ಜರ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೋಬಹುದು. ಬರ್ಲಿಲ್ಲ ಅಂದ್ರೆ ಓಕೆ, ಬರ್ಲಿಲ್ಲ ಈ ಕಡೆ ಮಾಡ್ಕೊಳ್ಳೋದ. ಆದ್ರೆ ಕರೆಕ್ಟಾನ ಪ್ರೊಸೀಜರ್ ಏನಂದ್ರೆ ರೀ, ಏನು ಬರಿತಾರಲ್ಲ ಈ ಕಡೆದ ನಾವ ಕೊರ್ಕೋಬೇಕ್ರಿ, ಈ ರೀತಿ ತಕ್ಕೋಬೇಕು. ತಕ್ಕೊಂಡ್ರೆ ನಮಗ ಪಿಶುಗಳ ಉಳಿತಾವ್ರಿ. ಈ ರಸಗೊಬ್ಬರ ಪಿಶಿ ಹೆಂಗ್ ಉಚ್ಚಬೇಕು ಅನ್ನೋದು ಅದಕ್ಕೆ ನಿಮ್ಗೆ ತೋರ್ಸೇನ್ರಿ ನಾ ಈಗ. ಇದೇ ರೀತಿ ನೀವು ಉಚ್ಕೊಡ್ರಿ, ಮತ್ತು ಚೀಲ ಹಾಳು ಮಾಡ್ಕೋಬೇಡ್ರಿ. ಕಮ್ ಸೆ ಕಮ್ ಒಂದು ಎರಡು ವರ್ಷ ನಮಗೆ ಚೀಲ ಬರ್ಬೇಕ್ರಿ ಅದಕ್ಕೆ ಕೆಲ್ಸಕ್ಕೆ. ರೈತ ಬಾಂಧವ್ರು, ಈ ವಿಡಿಯೋ ನೋಡಿದ್ರಲ್ಲ ಹೆಂಗೆ ಉಚ್ಕೋಬೇಕು, ಹೆಂಗೆ ಮಾಡಬೇಕು, ಹೆಂಗೆ ನಾವು ಚೀಲ ಸಂಭಾಳಿಸಿ ಇಟ್ಕೋಬೇಕಂತ ಹೇಳಿ ಇದನ್ನ ತೋರಿಸ್ಬೇಕಾಗಿತ್ತು. ಭಾಳ ದಿವಸದಿಂದ ಭಾಳ ನೆನಪಿಗಿತ್ತು ನನಗೆ. ನಮ್ಮ ರೈತ ಬಾಂಧವ್ರಿಗೆ ಹೇಳ್ಬೇಕಂತ, ನೀವು ಎಷ್ಟೋ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ನೀವು ರಸಗೊಬ್ಬರ ಹಾಕೋತ ಬಂದಿರಿ, ನೀವು ಚೀಲ ಹರಿದು ಓಪನ್ ಮಾಡಿದಿರಿ, ಯಾರಿಗೆ ಸರಿಯಾಗಿ ಓಪನ್ ಆಗ್ತೈತಿ, ಯಾರಿಗೆ ಸರಿಯಾಗಿ ಓಪನ್ ಆಗೋದಿಲ್ಲ, ಅದಕ್ಕೆ ಯಾಕಡೆಯಿಂದ ಚಾಲೂ ಮಾಡಬೇಕು ಅನ್ನೋದು ನಿಮಗೆ ತೋರಿಸ್ಕೊಟ್ರೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ರೈತ ಬಾಂಧವ್ರಿಗೆ ಎಲ್ಲರಿಗೂ ತಿಳಿಸ್ರಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.